ಲಾಂಗ್ ಟೈಮ್ ಇದು ಬೇಗ ಡ್ರೈ ಆಗ್ತದೆ.
ಫಸ್ಟು ಅಲ್ಲಿ ಹಾಗೆ ಹಾಕಿರ್ತಕ್ಕಂಥ ಸ್ಲಡ್ಜ್ ಏನಿರುತ್ತಲ್ಲ, ಅದರಲ್ಲಿ ಸೋಕಾಗಿರ್ತಕ್ಕಂಥ ನೀರೆಲ್ಲ ಇಲ್ಲಿ ಬರುತ್ತೆ. ಆದಮೇಲೆ ಈ ಟ್ಯಾಂಕಿ ಬರುತ್ತೆ, ಆದಮೇಲೆ ಇದು ಎರಡನೇ ಟ್ಯಾಂಕಿ ಬರುತ್ತೆ, ಆದಮೇಲೆ ಮೂರನೇ ಟ್ಯಾಂಕಿ ಬರುತ್ತೆ. ಮೂರನೇ ಟ್ಯಾಂಕಿಂದ ಮತ್ತೆ ನಾವು ಹೀಗೆ ನಾವು ಹೋಗುತ್ತೆ. ಅಲ್ಲಿ ಲಾಸ್ಟ್ ಒಂದು ಟ್ಯಾಂಕ್ ಇದೆ ಅಲ್ವಾ, ಅದು ಸೋಕ್ ಪಿಟ್ ಟೈಪು. ಅದ್ರ ಒಳಗಡೆ ನೀರು ಇಂಗಿಸ್ತಕ್ಕಂಥ ಇದೊಂದು ಹೊಸ ಟೆಕ್ನಾಲಜಿ. ಬೇರೆ ಬೇರೆ ಎಲ್ಲ ಈ ಒಂದು ಟೆಕ್ನಾಲಜಿಯನ್ನು ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಬಟ್ ಇದು ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿ ಯಲಹಂಕ ತಾಲೂಕಿನಲ್ಲಿ ಮಾಡಿರ್ತಕ್ಕಂಥ ಮಲತ್ಯಾಜ್ಯ ನಿರ್ವಹಣಾ ಘಟಕ ಆಗಿರ್ತದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you.
ಒಳ್ಳೇದನ್ನ ತಿಂದು ಕೆಟ್ಟದ್ದು ಕೆಳಗಡೆ ಹಾಕ್ತೀರಿ. ಗಿಡ ಮತ್ತೆ ಒಳಗಡೆ ಬ್ಯಾಕ್ಟೀರಿಯಾ ಏನಿರುತ್ತೆ, ಆ ಬ್ಯಾಕ್ಟೀರಿಯಾ ಕೆಟ್ಟದ್ದು ತಿಂದು ಒಳ್ಳೇದನ್ನ ಕೆಳಗಡೆ ಹಾಕ್ತಾರೆ. ಅದಕ್ಕೋಸ್ಕರ ಆ ಟ್ರೀಟೆಡ್ ಏನಾಗುತ್ತೆ, ಈ ಟ್ರೀಟ್ ನೀರು ಆಚೆ ಬಂದ ತಕ್ಷಣ ಪರ್ಕುಲೇಷನ್ ಆಗಿ ಹಿಂಗೆ ಇಲ್ಲಿ ಬರುತ್ತೆ ಎಲ್ಲಾ ಬೆಡ್ಡಲ್ಲೂ. ಬಟ್ ಇದು ಒಂದೇ ಕಿತ್ತ 3000 ಲೀಟರ್ ಹಾಕಿದ್ರು, ಒಂದು ಕಿತ್ತ ಈ ಗಾಡಿ ಏನ್ ಮಾಡ್ತು, ಅನ್ಲೋಡ್ ಮಾಡ್ತು, ತಿರ್ಗಾ ಹೋಗ್ಬಿಟ್ಟು ನೆಕ್ಸ್ಟ್ ಲೋಡ್ ಬಂತು. ನೆಕ್ಸ್ಟ್ ಲೋಡ್ ಬಂದ್ರೆ ತಿರ್ಗಾ ಅದೇ ಬೆಡ್ಡಿಗೆ ಬಿಡ್ಬೋದಾ? ಇದೇ ಬೆಡ್ಗೆ ಬಿಡಂಗಿಲ್ಲ. ಇದನ್ನ ನೆಕ್ಸ್ಟ್ ಬೆಡ್ ಆಲ್ಟರ್ನೇಟಿವ್ ಬೆಡ್ ಬಿಡಬಹುದು. ಅಕಸ್ಮಾತ್ ಬೆಡ್ಗಳು 4 ಆಯ್ತು, 4 ಒಂದೊಂದು ಲೋಡ್ ಹಾಕ್ಬಿಟ್ರು, ಐದನೇ ಲೋಡ್ ಬಂತು. ಐದನೇ ಲೋಡ್ ಬಂದಾಗ ಇದಕ್ಕೆ ಯಾವುದಕ್ಕೂ ಹಾಕಂಗಿಲ್ಲ. ಯಾಕೆ ಗೊತ್ತಾ, ಇದು ಅಟ್ಲೀಸ್ಟ್ ಮಿನಿಮಮ್ ಟೈಮ್ ಬೇಕು. ಇದು ಫುಲ್ ಪರ್ಕ್ಯುಲೇಷನ್ ಆಗಿ ಮತ್ತೆ ಏನು ನಮ್ದು ಸ್ಲಜ್ ಸ್ಲರಿ ಏನ್ ನಿಂತ್ಕೊಂಡಿರುತ್ತೆ, ಆ ಸ್ಲಜ್ ಸ್ಲರಿ ನಮ್ಗೆ ಸ್ವಲ್ಪ ಕ್ರಾಕ್ ಅಂತ ಬರ್ಬೇಕು. ಈ ಕ್ರಾಕ್ ಅನ್ನೋದು ಅಟ್ಲೀಸ್ಟ್ ಬಿಸಿಲು ಚೆನ್ನಾಗಿದ್ರೆ ಒನ್ ಡೇಲ್ ಬರುತ್ತೆ, ಬಿಸಿಲು ಚೆನ್ನಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ 2 ಡೇಸ್ ತಗೊಳುತ್ತೆ. ಆ ಟೈಮಲ್ಲಿ ನಾವೇನ್ ಮಾಡ್ಬೇಕು, ಅದಕ್ಕೆ ಫಸ್ಟ್ ನಾವು ಡಿಸೈನ್ ಮಾಡ್ಬೇಕಾದ್ರೆ ಫುಲ್ ನಮ್ಮ ಗ್ರಾಮ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿಯಿಂದ ಫುಲ್ ಪಾಪ್ಯುಲೇಷನ್ ತಗೊಂಡು PDO sir ಮತ್ತೆ ಅಧ್ಯಕ್ಷರುಗಳು ಇವರೆಲ್ಲ ಡೀಟೇಲ್ಸ್ ತಗೊಂಡು ಎಷ್ಟು ಪ್ರೆಷರ್ ಇಲ್ಲಿ ಇರುತ್ತೆ ಮತ್ತೆ ಎಷ್ಟು ಕ್ವಾಂಟಿಟಿ ಬರುತ್ತೆ ಫೀಕಲ್ ಸ್ಲಜ್, ಅದ್ರ ಮೇಲೆ ನಾವು ಡಿಸೈನ್ ಮಾಡಿ ಕೊಡ್ತೀವಿ. ಇವಾಗ ನಮ್ಮ PDO sir ಹೇಳ್ದಂಗೆ ಆವಾಗ ಡಿಸೈನ್ ಮಾಡಿದಾಗ ಅಷ್ಟು ಪಾಪ್ಯುಲೇಷನ್ ಅದಕ್ಕೆ 4 ಬೆಡ್ ಮಾಡಿದ್ರು. ಈಗ ಬಂದ್ಬಿಟ್ಟು ಇವಾಗ ಇವ್ರಿಗೆ 10 ಅಲ್ಲ 15 ಬೆಡ್ ಕೊಟ್ಟರು ಸಾಲಲ್ಲ ಇವಾಗ. ಹಂಗಿದೆ. ಯಾಕೆ ಗೊತ್ತಾ, ಪಾಪ್ಯುಲೇಷನ್ ಜಾಸ್ತಿ ಆಯ್ತು ಮತ್ತೆ ರಿಸೀವ್ಮೆಂಟ್ ಜಾಸ್ತಿ ಬರುತ್ತೆ, ನಮ್ಗೆ ಇನ್ಕಮಿಂಗ್ ಜಾಸ್ತಿ ಬರ್ತಾ ಇದೆ. ಅದಕ್ಕೋಸ್ಕರ ಇವಾಗ ಇಲ್ಲಿಂದ ಆಚೆ ಇಲ್ಲಿ ಬರ್ತದೆ, ಬರೀ ಟ್ರೀಟೆಡ್ ವಾಟರ್ ಮಾತ್ರ ಇಲ್ಲಿ ಬರುತ್ತೆ. ಈ ಟ್ರೀಟೆಡ್ ವಾಟರ್ ಇಲ್ಲಿ ಬಂದಾಗ ಇಲ್ಲಿ ಒಂದರಲ್ಲಿ ABN ಅಂತ ಇರುತ್ತೆ, ಇನ್ನೊಂದ್ರಲ್ಲಿ AF ಅಂತ ಇರುತ್ತೆ, anaerobic baffle reactor, anaerobic baffle filter ಅಂತ ಇರುತ್ತೆ. ಈ ಎರಡರಲ್ಲಿ ಟ್ರೀಟ್ ಆದಾಗ ಇದು ಇಲ್ಲಿಂದ ಏನ್ ವಾಟರ್ ಇಲ್ಲಿ ಬರುತ್ತೆ, ಆ ವಾಟರ್ ಇಲ್ಲಿ ಸೆಟ್ಲ್ ಆಗುತ್ತೆ. ಈ ನೀವು ಒಂದು ಬೆಡ್ ಅಲ್ಲಿ ವಾಟರ್ ಇಲ್ಲಿ ಬಿಟ್ಟಿದ ತಕ್ಷಣ ಆ ವಾಟರ್ ಇಲ್ಲಿ ಬರ್ಲಿಕ್ಕೆ ನಿಮ್ಗೆ ಇಲ್ಲಿಂದ ಇಲ್ಲಿ ಬರ್ಲಿಕ್ಕೆ 24 ಅವರ್ಸ್ ಟೈಮ್ ತಗೊಳುತ್ತೆ. ಅಷ್ಟು ರಿಟೆನ್ಷನ್ ಟೈಮ್ ಅದು ಎರಡು ಬೆಡ್ ಅಲ್ಲಿ ಕೊಟ್ಟಿರ್ತೀರಿ ಈ ಎರಡು ಚೇಂಬರ್ ಅಲ್ಲಿ. ಇದು ಬಂದು ಬ್ಯಾಕ್ಟೀರಿಯಾ ಇಲ್ಲಿ ಕೆಲಸ ಮಾಡುತ್ತೆ. ಈ ಬ್ಯಾಕ್ಟೀರಿಯಾ ಇಲ್ಲಿ ಅವತ್ತು ಬ್ಯಾಕ್ಟೀರಿಯಾ ನಿಂತ್ಕೊಳಕ್ ಜಾಗ ಬೇಕಲ್ವಾ, ನಿಂತ್ಕೊಂಡ್ ಜಾಗ ಬೇಕು. ಮತ್ತೆ ಅದು ಫ್ಯಾಮಿಲಿನ ಡೆವಲಪ್ ಮಾಡ್ಕೊಳ್ಲಿಕ್ಕೆ ಇದಕ್ಕೋಸ್ಕರ ಇಲ್ಲಿ ಫಿಲ್ಟರ್ ಮೆಟೀರಿಯಲ್ ಕೊಟ್ಟು ಮತ್ತೆ ಅದಕ್ಕೆ ಬಯೋಫಿಲ್ಮ್ ಫಾರ್ಮ್ ಆಗಿ ಮತ್ತೆ ಬ್ಯಾಕ್ಟೀರಿಯಾ ಸ್ಟಾರ್ಟ್ ಆಗೋದಕ್ಕೋಸ್ಕರ ಇದನ್ನ ಫಿಲ್ಟರ್ ಬೆಡ್ ಅಂತ ಕೊಟ್ಟಿರ್ತಾರೆ ಗೋಡೆ. ಇಲ್ಲಿಂದ ಇಲ್ಲಿ ಬಂದ ತಕ್ಷಣ ಸರಿ, ವಾಟರ್ ಇಲ್ಲಿ ಗಂಟ ಇಲ್ಲಿ ಬಂತು, ಬಟ್ ಇಲ್ಲಿ ಮೆನೂರ್ ನಿಂತ್ಕೊಳುತ್ತಲ್ಲ, ಏನ್ ಗೊಬ್ಬರ ಅನ್ನೋದು ನಿಂತ್ಕೊಂಡುತ್ತೆ ನೋಡಿ. ಇದು ಅನ್ಸ್ಟಿಲ್ ನಾವು ಒಂದ್ ಲೆವೆಲ್ ಕೊಟ್ಟಿರ್ತೀರಿ, ಸಡನ್ ಲೆವೆಲ್ ಗಂಟ ಇದನ್ನ ಹಾಕ್ತಾ ಹೋಗ್ತಾರೆ. ಇವತ್ತೊಂದು, ನಾಳೆ ಒಂದು, ನಾಳಿದ್ದೊಂದು ಅಂತ ಲೋಡ್ ಹಾಕ್ತಾ ಹೋದಾಗ ಇದು ಸಡನ್ ಲೆವೆಲ್ ತುಂಬಿಕೊಂಡು ಆದ್ಮೇಲೆ ಆಮೇಲೆ ಇದಕ್ಕೆ ಹಾಕಕ್ ಬರಲ್ಲ. ಆವಾಗ ಏನ್ ಮಾಡಬೇಕು, ಈ ಬೆಡ್ಗೆ ಒಂದು 3 ಮಂತ್ಸ್ ಇಲ್ಲ 4 ಮಂತ್ಸ್ ಡಿಪೆಂಡ್ ಆಫ್ the ನಮ್ಮ ಕ್ಲೈಮೇಟ್ ಯಾವ ತರ ಇರುತ್ತೆ ಅದ್ರ ಮೇಲೆ ಕೊಟ್ಟು ಬೇರೆ ಬೆಡ್ ಶಿಫ್ಟ್ ಮಾಡ್ಬೇಕು ಅವಾಗ. ಆಮೇಲೆ ಇದು ಫುಲ್ ಡ್ರೈ ಆದ್ಮೇಲೆ ಈ ಡ್ರೈನ ಏನಾಗುತ್ತೆ, ಮೆನೂರ್ ಗೊಬ್ಬರ ತೆಗೆದು ಇವ್ರೇನ್ ಮಾಡ್ತಾರೆ, ಕೋ ಕಾಂಪೋಸ್ಟ್ ಮಿಕ್ಸ್ ಮಾಡಿ ಮಾಡಬಹುದು. ಇಲ್ಲಾಂದ್ರೆ ಅದನ್ನ ಹೀಟ್ ಪ್ರೆಸ್ ಕೊಟ್ಟು ಮತ್ತೆ ಎಲ್ಲ ಗಿಡಗಳಿಗೂ ಫಾರ್ಮರ್ಸ್ಗೂ ಯೂಸ್ ಮಾಡ್ಬೋದು ಇದು ಆ ಮೆನೂರ್ನ. ತಿರ್ಗಾ ಇದನ್ನೆಲ್ಲ ತೆಗೆದು ವಾಪಸ್ ತಿರ್ಗಾ ನೀಟ್ ಕ್ಲೀನ್ ಮಾಡಿ ಪ್ಲಾಂಟೇಶನ್ ಮಾಡ್ಬಿಟ್ಟು ತಿರ್ಗಾ ವಾಪಸ್ ಅದಕ್ಕೆ ಹಾಕ್ತಾ ಹೋಗ್ತಾ ಇರ್ಬೇಕು ಈ ಬೆಡ್. ಇಲ್ಲಿಂದ ಬಂದ ತಕ್ಷಣ ಇದೇನಾಗುತ್ತೆ, ಇಲ್ಲಿ ಟ್ರೀಟ್ ಆಗಿ ಇಲ್ಲಿ ಟ್ರೀಟ್ ಆದ್ಮೇಲೆ ಇಲ್ಲಿ ಬರೋ ಏನ್ BOD COD ಇಲ್ಲಿ ಎಷ್ಟು ಬರುತ್ತೋ ಅದು ಇನ್ಕ್ರೀಸ್ ಆಗಿ ಡಿಕ್ರೀಸ್ ಆಗಿ ಡಿಕ್ರೀಸ್ ಆಗಿ ಇಲ್ಲಿ ಬರ್ತಾ ಇರುತ್ತೆ, ಇಲ್ಲಿ ಬರುತ್ತೆ. ಇಲ್ಲಿ ಬಂದ ಆದ್ಮೇಲೆ ಇವೆರಡು ಆಯ್ತಲ್ಲ, ಇಲ್ಲಿ ಬಂದ್ಬಿಟ್ಟು ನೋಡಿ AF chambers ಇದು ABR ಇಲ್ಲಿ ಬರುತ್ತೆ, AF ಇಲ್ಲಿ ಬರುತ್ತೆ. ಇದು ಫಿಲ್ಟರ್ ಮೆಟಲ್ ಇರುತ್ತೆ ನೋಡಿ. ಇದೇನಾಗುತ್ತೆ, ಈ ವಾಟರ್ ಇಲ್ಲಿಂದ ಬಂದು ಹಿಂಗ್ ಹೋಗಿ ತಿರ್ಗಿ ವಾಪಸ್ ಇಲ್ಲಿ ಬರುತ್ತೆ, ತಿರ್ಗಿ ವಾಟರ್ ಇಲ್ಲಿ ಕೆಳಗಡೆ ಬಂದು ಕೆಳಗಡೆಯಿಂದ ತಿರ್ಗಾ ಮೇಲೆ ಹೋಗಿ ತಿರ್ಗಿ ವಾಪಸ್ ಇಲ್ಲಿ ಬರುತ್ತೆ. ಹಿಂಗ್ ಹೋಗಿ ಇದು ಏನಕ್ಕೆ ಹಿಂಗ್ ಬರುತ್ತಂದ್ರೆ ಸೇಮ್ ನಾನು ಹೇಳಿದಲ್ಲ ಇವಾಗ ಬ್ಯಾಕ್ಟೀರಿಯಾ ನಾವು ಅದು ನಿಂತ್ಕೊಂಡು ಮತ್ತೆ ಅದು ಅವರು ಫ್ಯಾಮಿಲಿ ಡೆವಲಪ್ ಮಾಡಕ್ಕೆ ಮತ್ತೆ ಬಯೋಫಿಲಮ್ ಹ್ಯಾಕ್ ಮಾಡಿ ಮತ್ತೆ ಟ್ರೈ ಮಾಡೋದಕ್ಕೋಸ್ಕರ ಅದನ್ನ ಈ ಕಡೆ ಬಿಡೋದು, ಈ ಕಡೆ ಬಂದು ಇಲ್ಲಿ ಹೋಗುತ್ತೆ. ಇವೆರಡು ಚೇಂಬರ್ ಕೆಲಸ ಆದ್ಮೇಲೆ PGF ಬರುತ್ತೆ ವಾಪಸ್, ಪ್ಲಾಂಟೆಡ್ ಗ್ರಾವೆಲ್ ಫಿಲ್ಟರ್ ಅಂತಾರೆ ಇದಕ್ಕೆ. ಈ ಇದ್ರಲ್ಲೂ ಕೂಡ ಮೂರ್ ತರ ಫಿಲ್ಟರ್ ಮೆಟಲ್ ಕೊಟ್ಟು ಇದು 1 ಮೀಟರ್ ಹೈಟ್ ಮಾಡಿ ಅದು ವಾಟರ್ ಇಲ್ಲಿ ಬಂದ ತಕ್ಷಣ ನೀರ್ ಮೇಲೇನೆ ಹೋಗಲ್ಲ. ಇದೇನಾಗುತ್ತೆ, ಈ ವಾಟರ್ ಕೆಳಗಡೆ ಹೋಗಿ ಈ ವಾಟರ್ ಇಲ್ಲೆಲ್ಲ ಮಿಕ್ಸ್ ಆಗಿ ಇಲ್ಲಿ ಸೇಮ್ ನಮ್ಮ ಕೆರೆಂಡಿಕ್ ಅನ್ನೋ ಗಿಡ ಇದೆಯಲ್ಲ, ಈ ಗಿಡ ಏನ್ ಮಾಡುತ್ತೆ, ಇಲ್ಲಿ ಕೂಡ ಈ ಗಿಡನು ಮೂರ್ ತರ ಕೆಲಸ ಮಾಡುತ್ತೆ. ಒಂದು ಆಕ್ಸಿಜನ್ ಮೇಲಿಂದ ಹೇಳೋದು ಕೆಳಗಡೆ ಬೇರ್ಗೆ ಹೋಗಿ ವಾಟರ್ ಕೊಡುತ್ತೆ. ನಮ್ಮ ಬ್ಯಾಕ್ಟೀರಿಯಾ ಅಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಬ್ಯಾಕ್ಟೀರಿಯಾ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ನೆಕ್ಸ್ಟ್ ಇನ್ನೊಂದು ಕಲರ್ ವಾಟರ್ ಏನ್ ಕಲರ್ನೆಸ್ ಬರುತ್ತೆ, ಆ ಕಲರ್ ರಿಮೂವ್ ಮಾಡೋ ಆ ಶಕ್ತಿನೂ ಇದೆ ಈ ಗಿಡಕ್ಕೆ. ಇದೊಂದು. ತಿರ್ಗಾ ಅದ್ರಲ್ಲಿ ಏನ್ ಕಂಟೈನ್ಮೆಂಟ್ ಮತ್ತೆ ಏನಾದ್ರು ವಾಟರ್ ಮಿಕ್ಕಿದ ಏನನ್ನ ಕಂಟೈನ್ಮೆಂಟ್ ಉಳ್ಕೊಂಡಿದ್ರೆ ಅದನ್ನು ಕೂಡ ತೆಗಿಯೋ ಕೆಪಾಸಿಟಿ ಈ ಗಿಡಕ್ಕೆ ಇರುತ್ತೆ. ಇದು ಪ್ಲಾಂಟೇಶನ್ ಆದ್ಮೇಲೆ ಈ ಗಿಡ ಈ ವಾಟರ್ ಹೋಗಿ ಇಲ್ಲಿಂದ ಕಲೆಕ್ಷನ್ ಟ್ಯಾಂಕ್ ಬರುತ್ತೆ. ಈ ಕಲೆಕ್ಷನ್ ಟ್ಯಾಂಕ್ ಅಲ್ಲಿ ನೀರ್ನ ನಾವು ವಿತ್ ಏನ್ ಇವತ್ತು ತಗೊಂಬಂದ್ ಹಾಕ್ತೀರಿ ಅದು ಇವತ್ತು ಸಾಯಂಕಾಲದ ಒಳಗಡೆ ವಿತ್ ಇನ್ 12 ಅವರ್ಸ್ ಒಳಗಡೆ ಈ ನೀರ್ ಖಾಲಿ ಮಾಡ್ಬೇಕು. ಖಾಲಿ ಮಾಡಿ ನಾವು ಅದನ್ನ ಯೂಸ್ ಮಾಡಿ ಹೆರಿಗೇಷನ್ ಕೊಟ್ಬಿಡ್ಬೇಕು. ಅದು ಹೆರಿಗೇಷನ್ ಕೊಟ್ಟಿಲ್ಲ ಅಂದ್ರೆ ಏನಾಗುತ್ತೆ, ಯಾಕೆ ಗೊತ್ತಾ, ಇದು ನೋಡಿ ಇಲ್ಲಿ ನಾವು ಒಳಗಡೆ ಕೊಟ್ಟಿದ ತಕ್ಷಣ ಇಲ್ಲಿಂದ ಇಲ್ಲಿ ಗಂಟೆ ಇದಕ್ಕೆ ಏನಾದ್ರು ಬೆಳಕು ಸೂರ್ಯ ಮತ್ತೆ ಏನು ಕಂಡಿರಲ್ಲ, ಗಾಳಿ ಗೀಳಿ ಏನು ಸಿಕ್ಕಿರಲ್ಲ. ಇಲ್ಲಿ ಬಂದ ತಕ್ಷಣ ಏನಾಗುತ್ತೆ, ರಿಯಾಕ್ಷನ್ ಸ್ಟಾರ್ಟ್ ಆಗುತ್ತೆ. ಆವಾಗ ಏನಾಗುತ್ತೆ, ಸ್ಮೆಲ್ ಅನ್ನ ಸ್ವಲ್ಪ ಸ್ಟಾರ್ಟ್ ಆಗುತ್ತೆ. ಆ ಸ್ಟಾರ್ಟ್ ಆಗೋಕ್ ಮುಂಚೆ ನಾವು ಅದನ್ನ ಯೂಸ್ ಮಾಡ್ಬಿಡ್ಬೇಕು ಪ್ರತಿಯೊಂದು.
ಯೂಸ್ ಮಾಡ್ಬಿಟ್ರೆ ನೀಟಾಗಿರುತ್ತೆ. ಇಲ್ಲಿಂದ ಕಲೆಕ್ಷನ್ ತೆಗೆದು ಆಚೆ ಬಂದ ತಕ್ಷಣ ಇಲ್ಲಿ ಒಂದು ಮೋಟರ್ ಹಾಕಿ ನೋಡಿ, ಇವರೆಲ್ಲ ಏನ್ ಮಾಡ್ತಿದ್ರೆ ಈ ಗಾರ್ಡನ್ಗೆ ಏನಿದೆ ನೀರು, ಎಲ್ಲಾ ನೀರು ಇದೇ ತಾನೇ ಸರ್ ಯೂಸ್ ಮಾಡ್ತಾ ಇದ್ದೀರಿ. ಇವಾಗ ನಮ್ದು ಏನ್ ಕಲೆಕ್ಷನ್ ಟ್ಯಾಂಕ್ ಇದೆ, ಈ ಸಿಸ್ಟಮ್ ಇಂದ ಆಚೆ ಹೋದ್ಕೊಂಡು ಅಲ್ಲಿ ಕೆಳಗಡೆ ಇದೆ ಕಲೆಕ್ಷನ್ ಟ್ಯಾಂಕ್, ಅಲ್ಲಿ ಮೋಟರ್ ಹಾಕ್ಬಿಟ್ಟು ಮೋಟರ್ ಪ್ರೆಸ್ ಮಾಡಿ ನೋಡಿ ಇಲ್ಲಿರೋ ಗಿಡ ಮರ ಏನ್ ಬೆಳೀತಾ ಇದೆ ಎಲ್ಲಾದ್ರೂ ಇದೇ ನೀರಿಂದಲೇ ಇವರು ಯೂಸ್ ಮಾಡ್ತಾರೆ ಸರ್ ಇಲ್ಲಿ.
ಟೆಸ್ಟ್ ಮಾಡಿಸಿ ಮಾಡಿ ಫಸ್ಟ್ 6 ಮಂತ್ಸ್ ಮಾಡಬಾರ್ದಂತ.
ಹಿಂಗೆ ಮತ್ತೆ ಫಸ್ಟ್ ಸ್ಟಾರ್ಟಿಂಗ್ ಏನ್ ಮಾಡ್ತಾರೆ, ನಾವು ಇದೆಲ್ಲ ಏನ್ ಪ್ರೊಸೆಸಿಂಗ್ ಬರುತ್ತೆ, ಹೊಸ ಯಾರು FSTP ಯಾರು ಹೊಸದು ಕಟ್ಟಿದ್ದಾರೆ ಇದ್ರಲ್ಲಿ ನೋಡಿ ಒಂದು ಕ್ಲಾರಿಫೈ ತಗೊಳ್ಳಿ. ನಮ್ಗೆ ಏನ್ ಔಟ್ಫ್ಲೋ ಕೊಟ್ಟಿರ್ತಾರೆ, ಇಲ್ಲೊಂದು ಬೈಪಾಸ್ ಕೊಟ್ಟಿರ್ತಾರೆ ಔಟ್ಫ್ಲೋ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ 6 ಮಂತ್ ಈ ವಾಟರ್ನ ಯಾರು ಡೈರೆಕ್ಟ್ ಆಗಿ ಗಿಡಕ್ಕೆ ಅಪ್ಲೈ ಮಾಡಕ್ ಹೋಗ್ಬೇಡಿ. ಯಾಕೆ ಗೊತ್ತಾ, ಅಂತ ಕಂಟೈನ್ಮೆಂಟ್ ಜಾಸ್ತಿ ಬರ್ತಾ ಇರುತ್ತೆ. ಯಾಕೆ 6 ಮಂತ್ ಕಂಟೈನ್ಮೆಂಟ್ ಜಾಸ್ತಿ ಬರುತ್ತಂದ್ರೆ ಬ್ಯಾಕ್ಟೀರಿಯಾ ಗ್ರೋತ್ ಆಗ್ಬೇಕು, ಬ್ಯಾಕ್ಟೀರಿಯಾ ಗ್ರೋತ್ ಆಗಿ ಟ್ರೀಟ್ಮೆಂಟ್ ಪ್ರೊಸೆಸ್ ಚೆನ್ನಾಗಿ ಹೋಗ್ಬೇಕು. ಈ ಟ್ರೀಟ್ಮೆಂಟ್ ಪ್ರೊಸೆಸ್ ಯಾವಾಗ ಚೆನ್ನಾಗಿ ಹೋಗುತ್ತೆ ಅಂತ ನಿಮ್ಗೆ ಯಾವಾಗ ಅರ್ಥ ಆಗುತ್ತೆ ಅಂದ್ರೆ, ಈ PGF ಅಲ್ಲಿ ಪ್ಲಸ್ ನಮ್ಮ ಬೆಡ್ ಅಲ್ಲಿ ಗಿಡ ಯಾವಾಗ ಚೆನ್ನಾಗಿ ಬೆಳೀತಾ, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಗಿಡ ಎಲ್ಲ ಯಾವಾಗ ಚೆನ್ನಾಗಿ ಬೆಳೆಯಕ್ ಸ್ಟಾರ್ಟ್ ಆಗುತ್ತೆ ಆವಾಗ ಆ ನೀರು ನೀವು ಬೇರೆ ಕೂಡ ಸ್ಟಾರ್ಟ್ ಮಾಡ್ಬೇಕು. ನಮ್ಮ PGF ಅಲ್ಲಿ ಪ್ಲಸ್ 2 ಪ್ಲಾಂಟೆಡ್ ಡ್ರೈ ಬೆಡ್ ಅಲ್ಲಿ ಯಾವತ್ತು ನಾವು ಗಿಡ ಚೆನ್ನಾಗಿ ಬೆಳೆಯಕ್ ಸ್ಟಾರ್ಟ್ ಮಾಡುತ್ತೆ, ಆಲ್ಮೋಸ್ಟ್ ನಿಮ್ಗೆ ಆ ಟೈಮಲ್ಲಿ 5 to 6 month time ತಗೊಂಡೋಗುತ್ತೆ. ಆ ಟೈಮ್ ಒಳಗಡೆ ನೀವು ಗಿಡ ಸ್ಟಾರ್ಟ್ ಮಾಡ್ಬೋದು. ಮಿಕ್ಕಿದ್ದ ಅದ್ರೊಳಗಡೆ ನೀವು ಏನೇನ್ ಟ್ರೀಟೆಡ್ ವಾಟರ್ ಬರುತ್ತೆ ಆ ವಾಟರ್ ನೀವು ಬೈಪಾಸ್ ಮಾಡಿ ಆಚೆ ಕಳಿಸ್ಬೇಕಾದ್ರೆ ರೈನ್ ವಾಟರ್ ಡ್ರೈನ್ಗೋ ಇಲ್ಲಾಂದ್ರೆ ಸ್ಟಾಮ್ ವಾಟರ್ ಡ್ರೈನ್ಗೋ ಯಾರಿಗೂ ಆಚೆ ಕಳಿಸ್ಬೋದು. ಈ ತರ ಇರುತ್ತೆ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕ್ವಶನ್ ಇದ್ರೆ ಕೇಳ್ಬೋದು ನೀವು ಅಲ್ಲಿಂದ ಇಲ್ಲಿ ಗಂಟ.
ಇಲ್ಲಿ ಸರ್ ಸ್ಕ್ರೀನಿಂಗ್ ಚೇಂಬರ್ ಇದೆಯಲ್ಲ, ಸ್ಕ್ರೀನ್ ಚೇಂಬರ್ ಫೀಡ್ ಮಾಡಿದಾಗ ಅಲ್ಲಿ ಸ್ವಲ್ಪ ಫೀಕಲ್ ಮ್ಯಾಟರ್ ಏನಾದ್ರು ಉಳ್ಕೊಳ್ಳೋಕೆ ಚಾನ್ಸಸ್ ಇರುತ್ತೆ.
ಹಾ, ಇಲ್ಲ ಸರ್, ಇಲ್ಲಿ ಏನಾಗುತ್ತೆ ಗೊತ್ತಾ ನೋಡಿ, ಇಲ್ಲಿಂದ ಇಲ್ಲಿಗೆ ಸ್ಲೋಪ್ ಕೊಟ್ಟಿರ್ತಾರೆ. ಈ ಸ್ಲೋಪ್ ಇಲ್ಲಿ ಬಂದ ತಕ್ಷಣ ಆಚೆ ಹೋಗುತ್ತೆ.
ಅಲ್ಲಿ ಏನು ನಾವು ಫ್ರೆಶ್ ವಾಟರ್ ಏನು ಫ್ಲಶ್ ಮಾಡೋ ಅವಶ್ಯಕತೆ ಇಲ್ಲ.
ಬಟ್ ಇರಿ, ಇವಾಗ ಏನಾಗುತ್ತೆ ಗೊತ್ತಾ, ಈ ಪೈಪಲ್ಲಿ ಬರುತ್ತಲ್ವಾ, ಕೆಲವ್ರು ಏನ್ ಮಾಡ್ತಾರೆ, ನಿಮ್ಗೆ ಅಕಸ್ಮಾತ್ ಬೇಕು ಅಂದ್ರೆ ಕೂಡ ಒಂದ್ ಬಕೆಟ್ ಫ್ರೆಶ್ ವಾಟರ್ ಹಾಕಿ ಆಚೆ ಬಿಡ್ಬೋದು, ತೊಂದ್ರೆ ಇಲ್ಲ, ಅದು ಹೊಟ್ಟೋಗುತ್ತೆ, ಒಳಗಡೆ ಬಿಡ್ಬೋದು ಕ್ಲೀನಿಂಗ್ ಟೈಮ್.
ನಾವು ನಮ್ದು ಈ ನಾಲ್ಕು ಬೆಡ್ ಅಲ್ಲಿ ಲಾಸ್ಟ್ ಬೆಡ್ ಅಲ್ಲಿ ಈಗ ಪ್ಲಾಂಟ್ಸ್ ಗ್ರೋತ್ ಆಗಿದೆ.
ಹೌದು, ಅಂದ್ರೆ ಇವ್ರನ್ನ ಅಲ್ಲಿಗೆ ಪ್ಲಾಂಟ್ಸ್ ಹಾಕಿಲ್ಲ, ಬಟ್ ಇವ್ರು ಮೂರೇ ಬೆಡ್ ಯೂಸ್ ಮಾಡ್ತಿದ್ರು, ಅರ್ಥ ಆಯ್ತಾ? ಯಾರೋ ಗಾಡಿಯವರು ಇವ್ರಿಗೆ ಹಂಗೆ ಗೈಡ್ ಮಾಡಿ ಆ ಕಡೆ ಹಾಕಿದ್ದಾರೆ ಅಷ್ಟೇ. ಬಟ್ ಏನ್ ಮಾಡ್ತಾರೆ, ಈ ಮೂರು ಬೆಡ್ ನ ಯೂಸ್ ಮಾಡ್ಕೊಂಡು ಒಂದ್ ಬೆಡ್ ನ ಸಪರೇಟ್ ಆಗಿ ಮಡಗಿರ್ತಾರೆ. ಏನಕ್ಕಂದ್ರೆ ಈ ಮೂರು ಬೆಡ್ ಲೋಡ್ ಆಗ್ಬಿಟ್ರೆ ಆವಾಗ ಇದನ್ನ ಟ್ರೈ ಬಿಟ್ಟಾಗ ಆ ಬೆಡ್ ಬೇಕಲ್ವಾ, ಅದಕ್ಕೋಸ್ಕರ ಅದನ್ನ ಬಿಟ್ಟಿದ್ರು,
ಆಲ್ಟರ್ನೇಟ್ ಯೂಸ್
ಅದಕ್ಕೋಸ್ಕರ ಬಿಟ್ಟಿದ್ರು. ಹಂಗಾಗಿ ಮಾಡಿದ್ದಾರೆ.
ಸರ್, ಅದನ್ನ ಆ ಸೆಟ್ಲರ್ ಇದೆಯಲ್ಲ, ಅದು ಸ್ವಲ್ಪ ಏನಾದ್ರೂ ಚೇಂಜ್ ಮಾಡಕ್ಕಾಗುತ್ತೆ.
ಹಾ ಸರ್,
ಯಾಕೆಂದ್ರೆ ಈ ಪ್ಯಾಡ್ಸ್ ಅವೆಲ್ಲ ಬರ್ತಾ ಇರುತ್ತೆ ಸ್ಕ್ರೀನ್ ಚೇಂಬರ್, ಅಲ್ಲಿ ಏನಾದ್ರೂ ಸ್ವಲ್ಪ ಚೇಂಜ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಅವು ಸ್ಕ್ರೀನ್ ಚೇಂಬರ್ ಅಲ್ವಾ? ಹಾ ಸರ್,
ಅಲ್ಲ, ಜಾಳಿಗೆ ಹಾಕಿ. ಯಾಕಂದ್ರೆ ಪೈಪ್ ನೀವು ಅಲ್ಲಿ ಏನ್ ಕನೆಕ್ಷನ್ ಕೊಟ್ಟಿರ್ತೀರಲ್ಲ, ಅಲ್ಲಿ ಇದಾಗೋ ಚಾನ್ಸಸ್ ಇರುತ್ತೆ.
ಇಲ್ಲ ಸರ್, ಇದು ಇರಿ.
ಸ್ಕ್ರೀನಿಂಗ್ ಚೇಂಬರ್ಗೆಲ್ಲ ಇನ್ನೂ ಸ್ವಲ್ಪ ಮೈನ್ಯೂಟ್ ಆಗಿ
ಓಕೆ ಓಕೆ ಸರ್, ಹಾ ಹೇಳಿದ ಅರ್ಥ ಆಯ್ತು. ನೀವು ಕೇಳ್ತಾ ಇರೋದು ಇಲ್ಲಿ ಬಂದ ಬರೋದ್ರಿಂದ ಒಳಗಡೆ ಹೋಗಕ್ ಮುಂಚೆ ಇಲ್ಲಿ ಏನಾದ್ರು ಆಗುತ್ತೆ ಅಂತನಾ ಸರ್? ಅದಕ್ಕೆ ಇದಕ್ಕೇನ್ ಮಾಡ್ತಾರೆ ಗೊತ್ತಾ, ಎಷ್ಟು ಟ್ಯಾಂಕ್ ಕೆಪಾಸಿಟಿ ಇರುತ್ತೆ, ಕೆಪಾಸಿಟಿ ಮೇಲೆ ನಾವು ಡಿಸೈಡ್ ಮಾಡಿರ್ತೀವಿ, ಅದನ್ನೇ ಡಿಸೈಡ್ ಮಾಡಿರ್ತೀವಿ.
ಅವರು
ಇಲ್ಲ, ಈ ಸ್ಕ್ರೀನಿಂಗ್ ಚೇಂಬರ್ ಅಲ್ಲಿ ಹೋಲ್ಸ್ ಇದೆಯಲ್ಲ ಸರ್.
ಓ, ಹೋಲ್ಸ್ ದೊಡ್ಡದಾಗಿದೆ, ದೂರ ಹೋಗ್ತಿದೆ ಅಂತನಾ?
ಹೌದು.
ಓಕೆ, ಅದನ್ನ ಇನ್ನೂ ಬೇಕಾದ್ರೆ ನೀವು MM ಅಲ್ಲಿ ಕಮ್ಮಿ ಮಾಡ್ಕೋಬೋದು ಸರ್. ಅದು ಯಾವ ತರ ಕಂಟೈನ್ಮೆಂಟ್ ಬರುತ್ತೆ ಮತ್ತೆ ಯಾವ ತರ ಪೇಪರ್ಸ್ ಎಲ್ಲ ಬರುತ್ತೆ ಅನ್ನೋದ್ರ ಮೇಲೆ ನೀವು ಅದನ್ನ ಸ್ಕ್ರೀನ್ ಅನ್ನ ಸ್ವಲ್ಪ ಕಮ್ಮಿ ಮಾಡ್ಬೋದು.
ಇನ್ನೊಂದು ಜಾಲ್ರಿ ಇನ್ನೊಂದು ಜಾಲ್ರಿ ಇದೆಯಲ್ಲ,
ಅದೇ ಗೊತ್ತಾಯ್ತು. ಹೌದು ಸರ್, ಮಾಡ್ಬೋದು ಮಾಡ್ಬೋದು.
ದೊಡ್ಡದಾದ್ರೆ ಓಕೆ.
ಅದನ್ನ ಸೈಜ್ ಕಮ್ಮಿ ಮಾಡ್ಕೋಬೋದು ಪ್ರಾಬ್ಲಮ್. ಅದು ನೀವ್ ಹೇಳ್ತಿರೋದು ಅದು ಹೋಲ್ಸ್ ಗ್ಯಾಪ್. ಆ ಗ್ಯಾಪ್ನೆಸ್ ನೀವು ಎಷ್ಟು MM ಬೇಕೋ ಅಷ್ಟು ಕಮ್ಮಿ ಮಾಡ್ಕೋಬೋದು.
ಸ್ಟ್ರೈಟ್ ಆಗಿದಾವಲ್ಲ, ಈಗ ಕಾಡಿಂದ ಬಂದ್ರೆ ಹೊಟ್ಟೋಗ್ತವೆ ಅಂತ ಹೇಳ್ತೀನಿ.
ಅದೇ ನೀವು ಅವಾಗ ಏನ್ ಮಾಡ್ಬೋದು, ಸೆಂಟ್ರಲ್ ಕೂಡ ಒಂದೊಂದು ಕೊಡ್ಬೋದು. ಸೆಂಟ್ರಲ್ ಕೊಟ್ಟು ಅದು MM ಕಮ್ಮಿ ಮಾಡ್ಕೊಂಡಾಗ ನೀವು ಒಳಗಡೆ ಹೋಗುತ್ತೆ. ಬಟ್ ನೀವ್ ಏನ್ ಮಾಡ್ತೀರಿ, ಜಾಲಿ ಟೈಪ್ ಅಂತ ಹಾಕ್ಬಿಟ್ರೆ ಬರುತ್ತಲ್ವಾ, ಸ್ಲಜ್ ಅಡ್ಡ ಆಗ್ಬಿಡುತ್ತೆ, ಸ್ಲಜ್ ಹೋಗಲ್ಲ ಸರ್. ಮೇನ್ ಆಗಿ ಫೀಕಲ್ ಸ್ಲಜ್ ಬರುತ್ತೆ. ಆ ಫೀಕಲ್ ಸ್ಲಜ್ ಏನಾಗುತ್ತೆ ಅಂದ್ರೆ ಈ ಪ್ಲಾಸ್ಟಿಕ್ ಪೇಪರ್ ಗಿಂತ ಸ್ವಲ್ಪ ದಪ್ಪ ಇರುತ್ತೆ, ಅದು ಮೂವ್ ಆಗಲ್ಲ.
ಬಟ್ ಒಂದ್ ಸರ್ ಒಂದೇ ಸರ್, ಇವ್ರು ಕರೆಕ್ಟಾಗಿ ನಮ್ಮ ವೆಹಿಕಲ್ ಅವ್ರು ಸರ್ ಸ್ವಲ್ಪ ವಾಟರ್ ಫ್ಲಶ್ ಮಾಡಿ ಸ್ವಲ್ಪ ಇದು ಮಾಡ್ಬಿಟ್ಟು ತೆಗೆದ್ರೆ ಅಲ್ಲೇ ಮಿಕ್ಸ್ ಆಗಿ ಬಂದ್ಬಿಡುತ್ತೆ.
ಹಾ ಸರ್, ಖಂಡಿತ. ಹೌದೌದು.
ಆಮೇಲೆ ವೆಹಿಕಲ್ ಸೆಟ್ ಆಗೋಕ್ಕಾಗಲ್ಲ, ಯಾಕಂದ್ರೆ ಬರ್ಬೇಕಾದ್ರೆ ಇದು ಅಲ್ಲಾಡ್ಕೊಂಡ್ ಬರ್ತಾ ಇರುತ್ತೆ.
ಅಲ್ಲಾಡ್ಕೊಂಡೇ ಬರುತ್ತೆ ಖಂಡಿತ ಸರ್. ಹೌದು ಹೌದು
ಅದರ್ವೈಸ್ ರೆಸ್ಟ್ ಮಾಡ್ಬಿಟ್ಟು ಊಟ ಮಾಡಿ ತಿಂಡಿ ಮಾಡ್ಬಿಟ್ಟು ಅಂತ ಹಂಗೆ ಬಿಟ್ಟು ಬಂದ್ರೆ ಮುಗೀತ್ ಕತೆ.
ಹೌದು ಸರ್, ಖಂಡಿತ.
ಹೇಳ್ದಂಗೆ ಈ ಕೆಲವು
ಆದ್ರ ಇನ್ನೊಂದ್ ಏನ್ ಮಾಡ್ತಾರೆ ಸರ್ ಗೊತ್ತಾ ಸರ್, ವೆಹಿಕಲ್ ಅಲ್ಲಿ ನಾವು ಯಾವತ್ತು ಸಕ್ ಮಾಡ್ಬೇಕಂದ್ರೆ ಅರ್ಥ ಇದ್ರ ವೆಹಿಕಲ್ ಯಾವಾಗ ವಾಟರ್ ಸ್ವಲ್ಪ ಬಿಟ್ಬಿಟ್ಟು ಅವ್ರು ಮಿಕ್ಸ್ ಮಾಡಿನೇ ತೆಗಿಯೋದು.
ಮಾಡಿ ತೆಗಿಬೇಕು.
ಆವಾಗ ಏನಾಗುತ್ತೆ, ಅಲ್ಲೇ ಆಲ್ಮೋಸ್ಟ್ ಮುಕ್ಕಲ್ವಾಗ ಬಂದ್ಬಿಟ್ಟಿರುತ್ತೆ. ಒಂದ್ ಸ್ವಲ್ಪ ಸ್ವಲ್ಪ ಇರೋದನ್ನ ನಾವು ಸ್ಕ್ರೀನ್ ಅಲ್ಲಿ ಇದ್ ಮಾಡ್ತೀವಿ ಸರ್.
ಈ ಪ್ರೈವೇಟ್ ಪೀಪಲ್ ಮೋಸ ಮಾಡ್ತಾರೆ ಜನಗಳಿಗೆ.
ಹೌದು, ಹಾ, ನೀರು ಅವ್ರು ಬಿಸ್ನೆಸ್ ಮೈಂಡ್ ಸರ್ ಅವ್ರು.
ಇನ್ನೊಂದು ನಾಲ್ಕೈದು ಲೋಡ್ ಆಗ್ಲಿ ಅಂದ್ಬಿಟ್ಟು ನೀರ್ ಹೊಡೆದ್ಬಿಟ್ಟು ನೀರೇ ತಗೊಂಡ್ಬಂದಿರ್ತಾರೆ ನಾವು.
ಹೌದು ಸರ್, ಖಂಡಿತ. ಹೌದು,
ಇಲ್ಲ, ಬಹಳ ನೋಡ್ಕೋಬೇಕು ಸರ್ ನಾವೆಲ್ಲ.
ಖಂಡಿತ.
ಓಕೆ, ಒಂದು ಅಲ್ಲ ಇಲ್ಲಿ ತಗೊಳ್ಳೋಣ ಬನ್ನಿ ಫೋಟೋ.
ಸರಿ ಸರ್, ಇದ್ರೆ ಕೇಳಿ ಸರ್, ಇಲ್ಲೇ ತಗೊಂಡ್ಬಿಡೋಣವಾ?
ಬನ್ನಿ ಸರ್, ಬನ್ನಿ.
ಸರಿ ಸರ್, ಎಲ್ಲಾರನ್ನೂ ಕರೀರಿ ಸರ್.
ಅಲ್ಲಿ ಬೋರ್ಡ್ ಇದೆ.
ಸ್ವಲ್ಪ ಹಿಂದಕ್ಕೆ ಬರ್ರಿ.
ಕ್ಯಾಮ್ರಾ ಕೊಡು, ಬರ ಇನ್ನು.
ಕರೆಕ್ಟ್.